ಬೀದರ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಭ್ರಷ್ಟಾಚಾರ ನಡೆದಿದ್ದು, ಇದಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಜಿಲ್ಲಾ ಹಿಂದುಳಿದ ವರ್ಗಗಳ ಪ್ರಭಾರಿ ಕಲ್ಯಾಣಾಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕು ಎಂದು ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾಧ್ಯಕ್ಷ ಸಾಯಿ ಶಿಂದೆ ಗಂಭೀರ ಆರೋಪ ಮಾಡಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿ ಹೊರಡಿಸಿ ಮಾತನಾಡಿದ ಅವರು, 2024ರಿಂದ 25 ಮತ್ತು 2025ರಿಂದ 26ನೇ ಸಾಲಿಗೆ ಮೆಟ್ರಿಕ್ ಪೂರ್ವ ಬಾಲಕರ ವಸತಿ ನಿಲಯಕ್ಕೆ ಆಹಾರ ಸರಬರಾಜು ಮಾಡುವ ಟೆಂಡರ್ ಬೆಂಗಳೂರಿನ ಮಂಜುನಾಥ್ ಡಿಆರ್ ಎಂಬುವವರಿಗೆ ಸಿಕ್ಕಿದೆ. ಆದರೆ ಜಿಲ್ಲೆಯಲ್ಲಿ ಗಿರೀಶ್ ತಾಂಬೋಳಿ ಎನ್ನುವವರು ಕಾನೂನು ಬಾಹಿರವಾಗಿ ಕಳಪೆ ಮಟ್ಟದ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡ್ತಾ ಇದ್ದಾರೆ. ಇದರ ಹಿಂದೆ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳ ಕುಮ್ಮಕ್ಕಿದೆ ಎಂದು ತಿಳಿಸಿದರು. ಮುಂದುವರೆದು ಮಾತನಾಡಿದ ಅವರು, ಬಾಲಕರಿಗೆ ವಸತಿ ನಿಲಯದಲ್ಲಿ ವರ್ಷಕ್ಕೆ 2 ಜೊತೆ ಸಮವಸ್ತ್ರ ವಿತರಣೆ ಮಾಡದೆ ಬೋಗಸ್ ಬಿಲ್ ಮಾಡಿದ್ದಾರೆ. ವಸತಿ ನಿಲಯದಲ್ಲಿ ಬಾಲಕರಿಗೆ ವರ್ಷಕ್ಕೆ 5 ಬಾರಿ ಕ್ಷೌರ ಮಾಡಲು ರೂಪಾಯಿ 60ರಂತೆ ಸರ್ಕಾರ ಅನುದಾನ ನೀಡುತ್ತಾ ಇದೆ. ಆದರೆ 2024ರಿಂದ 25ನೇ ಸಾಲಿನಲ್ಲಿ ಮಕ್ಕಳಿಗೆ ಕ್ಷೌರ ಮಾಡಿಸದೆ ಬೋಗಸ್ ಬಿಲ್ ಮಾಡಲಾಗಿದೆ ಎಂದು ಹೇಳಿದರು. ಮಕ್ಕಳ ಬಯೋಮೆಟ್ರಿಕ್ ಹಾಜರಾತಿ ಆಧಾರದ ಮೇಲೆ ವಸತಿ ನಿಲಯದ ಆಹಾರ ವೆಚ್ಚದ ಬಿಲ್ ಮಾಡುವ ಕುರಿತು ಸರ್ಕಾರ ಆದೇಶವಿದ್ದರೂ ಕೂಡ 2022ರಿಂದ 25ರವರೆಗೆ ಸರ್ಕಾರ ನಿಯಮಗಳನ್ನು ಗಾಳಿಗೆ ತೋರಿ ಮ್ಯಾನುವೆಲ್ ಹಾಜರಾತಿ ಮುಖಾಂತರ ಮಕ್ಕಳ ಹಾಜರಾತಿ ಹೆಚ್ಚು ತೋರಿಸಿ ಬೋಗಸ್ ಬಿಲ್ ಮಾಡ್ತಾ ಇರುವುದು ಕಂಡುಬಂದಿದೆ. ಜಿಲ್ಲೆಯ ಕೆಲವು ವಸತಿ ನಿಲಯಗಳಲ್ಲಿ ಖಾಯಂ ಅಡುಗೆಯವರು ನೇಮಕವಾಗಿ ಕೆಲಸ ಮಾಡದೆ ಮನೆಯಲ್ಲಿಯೇ ಕುಳಿತುಕೊಂಡು ಮೇಲಾಧಿಕಾರಿಗಳಿಗೆ ಲಂಚ ಕೊಟ್ಟು ವೇತನ ಪಡೆಯುತ್ತಿದ್ದಾರೆ. ಹೀಗಾಗಿ ವಸತಿ ನಿಲಯ ಮೇಲ್ವಿಚಾರಕ ಹಾಗೂ ನಿಲಯ ಪಾಲಕರನ್ನ ಅಮಾನತುಗೊಳಿಸಬೇಕು. ಇವರಿಗೆ ಕುಮ್ಮಕ್ಕು ನೀಡುತ್ತಾ ಇರುವ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಸಂಗೀತಾ ಎಸ್ ಬಿರಾದರ್ ಅವರನ್ನು ಅಮಾನತುಗೊಳಿಸಬೇಕು. ಕಳಪೆ ಆಹಾರ ವಿತರಣೆ ಮಾಡುತ್ತಿರುವ ಟೆಂಡರ್ದಾರರ ಸಂಸ್ಥೆಯನ್ನ ಕಪ್ಪು ಪಟ್ಟಿಗೆ ಸೇರಿಸಿ 8 ದಿನಗಳ ಒಳಗಾಗಿ ಜಿಲ್ಲಾ ಮಟ್ಟದ ತನಿಖೆ ನಡೆಸಬೇಕು. ಇಲ್ಲವಾದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಹೋರಾಟ ಮಾಡಲಾಗುವುದು ಎಂದು ಸಾಯಿ ಶಿಂದೆ ಹಾಗೂ ಅವರ ತಂಡದವರು ಪತ್ರಿಕಾಗೋಷ್ಠಿಯ ಮೂಲಕ ತಿಳಿಸಿದ್ದಾರೆ. ಪ್ರಮುಖರಾದ ಮಹೇಂದ್ರ ಹೊಸಮನಿ, ವಿಶಾಲ ದೊಡ್ಡಿ, ಅನಿಲ್ ಮಡ್ಡೆ, ಸಂಗಮೇಶ್ ಭಾವಿ ದೊಡ್ಡಿ, ಸಂತೋಷ್, ವಿನೋದ್ ಶಿಂದೆ, ಬಸವರಾಜ ಭಾವಿ ದೊಡ್ಡಿ, ಸಂದೀಪ್ ಕಾಂಟೆ ಸೇರಿದಂತೆ ಇನ್ನಿತರರು ಇದ್ದರು.
ಶ್ರೀ ಮಂಜುನಾಥ್ DR ಅಂಥೇಳಿ. ಅದಕ್ಕೆ ಇದು ಮಾರ್ಕೆಟಿಂಗ್ ಸೊಸೈಟಿ ಲಿಮಿಟೆಡ್ ಬೆಂಗಳೂರದವ್ರಿಗೆ ಸಿಗ್ತದೆ ಇದು ಟೆಂಡ್ರು. ಆದರೆ ಇಲ್ಲಿ ಬಸವಕಲ್ಯಾಣ, ಬೀದರ್ ತಾಲೂಕಿನ ಬಸವಕಲ್ಯಾಣ ಎಂಬ ವ್ಯಕ್ತಿಗೆ, ಅವ್ರ ಹೆಸರು ಗಿರೀಶ್ ತಂದೆ ತಾಂಬಳೆ ಅಂತ ಅವರು ಗುತ್ತಿಗೆದಾರರು. ಅವ್ರಿಗೆ ಟೆಂಡರ್ ಅವರಿಗೆ ಅವ್ರ ಕೈಲಿ ಸರಬರಾಜು ಮಾಡ್ಲತ್ತಾರ. ಯಾಕಂದ್ರೆ ಟೆಂಡರ್ ಯಾರಿಗೆ ಸಿಗ್ತದೆ ಅವರಿಗೆ, ಅವ್ರು ಟೆಂಡರ್ದಾರರು ಪ್ರತಿಯೊಂದು ಹಾಸ್ಟೆಲ್ಗೆ ಹೋಗಿ, ತಾಲೂಕು ಆಫೀಸ್ಗಳಿಗೆ ಹೋಗಿ ಅಲ್ಲಿರ್ತಕ್ಕಂಥ ವಾರ್ಡನ್ಗೆ ಮತ್ತು ಎರಡು ವಿದ್ಯಾರ್ಥಿಗಳಿಗೆ ತಗೊಂಡು GPS photo ಮಾಡಬೇಕು, GPS photo ತೊಗೋಬೇಕು. ಮತ್ತು ವಿದ್ಯಾರ್ಥಿಗಳಿಗೆ ಅವ್ರದ್ದು ವಿದ್ಯಾರ್ಥಿಗಳದ್ದು ಸಿಗ್ನೇಚರ್ ತೊಗೋಬೇಕು. ಆದರೆ ಅದರೆಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಏನು ಮನ ಬಂದಂತೆ ಅವ್ರು ಬೆಂಗಳೂರ್ದಾಗೆ ಉಳ್ಕೊಂಡು ಏನು ಬೇರೆ ಕೈಲಿ ಏನು ಆಹಾರ ಧಾನ್ಯಗಳು ಏನು ವಿತರಣೆ ಮಾಡತ್ತಾರ ಹಾಸ್ಟೆಲ್ಗಳಿಗೆ, ಇದು ಖಂಡನೀಯ. ಅದು ಯಾಕಂತ ಹೇಳಿದ್ರೆ ಈ ಗುತ್ತಿಗೆದಾರನು ಕೂಡ ಕಳಪೆ ಮಟ್ಟದ ಆಹಾರಗಳು ವಿತರಣೆ ಮಾಡ್ಲತ್ತಾರ. ನಾವು ಕೆಲವೊಂದು ಹಾಸ್ಟೆಲ್ಗಳಿಗೆ ವಿಸಿಟ್ ಮಾಡಿದೆವು. ನಾವು ಅಲ್ಲಿ ಎದಕ್ಕೆ ಬರಲ್ದಂಗೆ ಆಹಾರ ಧಾನ್ಯಗಳು ಏನು ರೇಷನ್ಗಳು ಏನು ವಿತರಣೆ ಮಾಡ್ಲತ್ತಾರ. ಇದು ಮಕ್ಕಳಿಗೆ ಕೊಡುವಂಥ ರೇಷನ್ ಇಲ್ಲ. ಯಾಕಂದ್ರೆ ನಾವು ವಿಸಿಟ್ ಮಾಡಿದೆವು, ಅದಕ್ಕೆ ಕಳಪೆ ಮಟ್ಟಕ್ಕೆ ಆಹಾರ ಅದ. ಇದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೇವೆ. ಮತ್ತೊಂದು ವಿಷಯ ಏನಂದ್ರೆ, ಟೆಂಡರ್ ಸಿಗ್ತದ ಮಂಜುನಾಥ್ ಅಂತೇಳಿ ಬಸವ ಕಲ್ಯಾಣ ವ್ಯಕ್ತಿ ಏನಂತಂದ್ರೆ, ಆ ವ್ಯಕ್ತಿ ಏನು ಮಾಡ್ತಾನೆ ಅಂದ್ರೆ ಕಳಪೆ ಮಟ್ಟದ ಆಹಾರ ಬೇರೆ ವ್ಯಕ್ತಿಗೆ ಕೈಲಿ. ಆ್ಯಕ್ಚುಲಿ ಅವರು ಯಾರಿಗೆ ಟೆಂಡರ್ ಸಿಗ್ತಾ ಅವರೇ ವಿತರಣೆ ಮಾಡಬೇಕು ಮೊದಲನೇದಾಗಿ, ಇದು ತಪ್ಪು. ಮತ್ತು ಎರಡನೇದಾಗಿ ಕಳಪೆ ಮಟ್ಟದ ಆಹಾರ ವಿತರಣೆ ಮಾಡತ್ತಾರ, ಇದು ನಾವು ಖಂಡಿಸ್ತೀವಿ. ಮತ್ತೇನು ಮಾಡ್ತಾರೆ ಅಂದ್ರೆ ಅದು ಫಸ್ಟ್ ಆಯಿತು. ಇದು ಸೆಕೆಂಡು, ಇವು GPS ಫೋಟೋಗಳವ. ವಿದ್ಯಾರ್ಥಿಗಳು ಮಾತ್ರ ಒಂದು 10 ಇಲ್ಲ 15 ವಿದ್ಯಾರ್ಥಿ, ಲಾಸ್ಟ್ ಒಂದು 20 ವಿದ್ಯಾರ್ಥಿಗಳು. ಆದ್ರೂ ಇವ್ರು ಏನು ಮಾಡ್ತಾರೆ ಅಂದ್ರೆ ಅಟೆಂಡೆನ್ಸ್ 50, 60, 70 ಹುಡುಗರ್ದು ಏನು ಅಟೆಂಡೆನ್ಸ್ ಹಾಕಿ ಏನು ಲಕ್ಷಾಂತರ ರೂಪಾಯಿ ಏನು ಕೊಳ್ಳೆ ಹೊಡಿತಾ ಇದ್ದಾರ. ಇದಕ್ಕೆಲ್ಲ ಹೊಣೆಗಾರ ಯಾರು ಅಂದ್ರೆ ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಪ್ರಭಾರಿಯನ್ನು ವಹಿಸ್ಕೊಂಡ್ರ ಸಂಗೀತ ಎಸ್ ಬಿರಾದರ್ ಅವರು ಇದಕ್ಕೆಲ್ಲ ಕುಮ್ಮಕ್ಕ ಅವರೇ ನೀಡ್ಲತ್ತಾರ. ಇವ್ರಿಗೆ ಕೂಡಲೇ ಅಮಾನತು ಮಾಡ್ಬೇಕಂತೇಳಿ ಒತ್ತಾಯಿಸ್ತೀನಿ. ತಾವು ನೋಡ್ಬೋದು ಇಲ್ಲಿ ಹುಡುಗರು ಎಷ್ಟವ ನೋಡ್ರಿ. ಅಲ್ಲಿ ಅಟೆಂಡೆನ್ಸ್ ತೆಗೆದಾಗ 60, 70, 80 ಅಲ್ಲಿ ಅಟೆಂಡೆನ್ಸ್. ಅದಕ್ಕೆ ಒಬ್ಬನೇ ವ್ಯಕ್ತಿ ಈ ರೈಟಿಂಗ್ ಮೇಲೆ ನೋಡಿದ್ರೆ ಗೊತ್ತಾಯ್ತದ, ಸಿಗ್ನೇಚರ್ ಸೇಮ್. ಇದು ನಮ್ಮ ಮೇಲ್ನೋಟಕ್ಕೆ ಕಂಡು ಹೊಂಟದ, ಇದು ಡೂಪ್ಲಿಕೇಟ್ ಸಿಗ್ನೇಚರ್. ಇದು ಒಂದು ಖಂಡನೆ ಇದು.
ಮತ್ತೊಂದು ವಿಷಯ ಅಂದ್ರೆ 2024ರಾಗ ಯಾವುದೇ ವಿದ್ಯಾರ್ಥಿಗಳಿಗೆ ಏನು ಬಟ್ಟೆ ಆಗಲಿ, ಒಂದು ಯಾವುದೇ ವಿದ್ಯಾರ್ಥಿಗಳಿಗೆ ಏನು ಕೊಡಲ್ದಂಗೆ ಬೋಕಸ್ ಬಿಲ್ ಮಾಡ್ಯಾರ ಅಂತೇಳಿ ನಮ್ಮ ಗಮನಕ್ಕೆ ಬಂದದ. ಮತ್ತು ಏನು ಕಟಿಂಗ್ ಮಾಡ್ತಾರೆ ಪ್ರತಿ ಸ್ಟೂಡೆಂಟ್ಗಳಿಗೆ ಏನು ಕಟಿಂಗ್ ಮಾಡ್ತಾರೆ, ಅದು ಒಂದು ಸ್ಟೂಡೆಂಟ್ಗಳಿಗೆ ಭೀ ಯಾರೂ ಕಟಿಂಗ್ ಮಾಡಿಲ್ಲ. ಅದಕ್ಕೇನು ಮಾಡ್ಯಾರ ಅಂದ್ರೆ ಅದನ್ನೂ ಕೂಡ ಬೋಕಸ್ ಮಾಡಿ ಬಿಲ್ ಎತ್ಕೊಂಡಾರ ಅವರು 2024ರಾಗ. ಹಾಂ, ಕಟಿಂಗ್ ರೀ, ಹಾಂ, ಕೂದಲು ಕಟಿಂಗ್. ಅದು ಎಷ್ಟು ಅಂದ್ರೆ ವರ್ಷಕ್ಕೆ 5 ಸಲ ಮಾಡ್ಬೇಕು ರೀ ವಿದ್ಯಾರ್ಥಿಗಳಿಗೆ. ಒಬ್ರಿಗೆ ನೀವು ಕಟಿಂಗ್ ಮಾಡಿಲ್ಲ, ಒಂದು ಸಲ ಮಾಡಿಲ್ಲ. ಯಾಕಂದ್ರೆ ಅವ್ರು ಮಾಡಿದ್ರೆ GPS photo ಇರ್ತದೆ ಸರ್ ಅವ್ರ ಹತ್ರ. ಹಾಂ, ಅದಕ್ಕೆ ಮತ್ತು ಇದು ಏನು 2024ರಾಗ ಏನು ಬಟ್ಟೆ ಕೊಡಲ್ದಂಗೆ ಏನು ಶೂಸ್ ಅವು ಏನು ಕೊಡೋದಿರ್ತಲ್ಲ, ಯಾವ ಯಾರಿಗೆ ಕೊಟ್ಟಿಲ್ಲ. ಇವತ್ತೇನು ನಾಮಕೆ ವಾಸ್ತೆ ಯಾರೋ ಒಬ್ಬರು ವಿಸಿಟಿಗೆ ಹೋಯ್ತಾರ ಅಂತಂದ್ರೆ ಮಾತ್ರ ಇವತ್ತು ಏನು ಮಾಡತ್ತಾರ ಅಂದ್ರೆ ಕೆಲವು ವಿದ್ಯಾರ್ಥಿಗಳಿಗೆ ಕರೆಸಿ ಅದು ಏನು ಮಾಡತ್ತಾರ ಅಂದ್ರೆ ಸ್ವಲ್ಪ ಹಚ್ಚುಡು ಅದು ಬಟ್ಟೆಗಳು ವಿತರಣೆ ಮಾಡತ್ತಾರ. ಇದಕ್ಕೆ ನಾವು ತೀವ್ರವಾಗಿ ಖಂಡಿಸ್ತೇವೆ. ಯಾಕಂದ್ರೆ ಇದು ಬಡ ವಿದ್ಯಾರ್ಥಿಗಳು ಹೊಟ್ಟೆ ಮೇಲೆ ಬಡ್ದು ಇವರೇನು ಕೋಟ್ಯಾಂತರ ರೂಪಾಯಿ ಏನು ಹಣ ದುರುಪಯೋಗ ಮಾಡ್ಕೊಳತ್ತಾರ, ವರ್ಷಿಗೆ ಸರ್ಕಾರ ದುಡ್ಡು ಏನು ಲೂಟಿ ಹೊಡ್ಲತ್ತಾರ. ಇದಕ್ಕೆಲ್ಲ ಕುಮ್ಮಕ್ಕೆ ಯಾರು ಕೊಡ್ಲತ್ತಾರ ಅಂದ್ರೆ ಇದೇ ಸಂಗೀತ ಎಸ್ ಬೀರದವರು ಮೇಡಮ್ ಅವರು ಕುಮ್ಮಕ್ಕೆ ಕೊಡ್ಲತ್ತಾರ. ಇವರಿಗೆ ಆ ಸ್ಥಾನದಿಂದ ಕೂಡಲೇ ಅಮಾನತು ಮಾಡಬೇಕು. ಇಲ್ಲ ಅಂದ್ರೆ ಒಂದು ವಾರದಾಗ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಉಗ್ರವಾಗಿ ಹೋರಾಟ ಮಾಡಬೇಕಾಯ್ತು ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಸ್ತೀನಿ. ಸಾಯಿ ಸಿಂಧೆ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾಧ್ಯಕ್ಷ. ಸಿಬ್ಬಂದಿಗಳು ಏನು ಅಡುಗೆ ಮಾಡ್ತಾರೆ, ಅಡುಗೆ ಮಾಡ್ಲಕ್ಕೇನು ಇದು ಮಾಡ್ತಾರೆ, ಅಡುಗೆ ಮಾಡ್ಲಕ್ಕ ಅವ್ರೇನು ಮಾಡತ್ತಾರ, ಕೆಲವು ವಾರ್ಡನ್ಗಳೇ ಚಾರ್ಜ್ ತಗೊಳತ್ತಾರ, ವಾರ್ಡನ್ಗಳು ಸ್ಥಾನ. ಮತ್ತು ಅವ್ರದ್ದು ಎಲ್ಲೋ ಒಂದು ತಾಲೂಕದಾಗ ಇರ್ತದ, ಇಲ್ಲಿ ಜಿಲ್ಲಾ ಕಚೇರಿದಾಗ ಬಂದು ಸೇವೆಯನ್ನು ಸಲ್ಲಿಸ್ಲತ್ತಾರ. ಇದನ್ನು ಕೂಡ ಕಾನೂನು ಬಹಿರಾಗಿ ಇದಕ್ಕೆಲ್ಲ ಇವ್ರದೇ ಕುಮ್ಮಕ್ಕು, ಸಂಗೀತ ಎಸ್ ಬಿರಾದಾರ್ ಅವ್ರದ್ದೇ ಕುಮ್ಮಕ್ಲಿಂದ ಇಂಥದ್ದೆಲ್ಲ ಭ್ರಷ್ಟಾಚಾರ ನಡೆದದ. ಕಾನೂನಿಗೆ ಏನು ಉಲ್ಲಂಘನೆ ಮಾಡಿ ಏನು ಕಾರ್ಯನಿರ್ವಹಿಸ್ಲತ್ತಾರ ಅಂಥವ್ರನ್ನೂ ಕೂಡ ಇವ್ರದ್ದೆಲ್ಲ ಹೆಸರದ. ಅದಕ್ಕೊಂದು ಎರಡು ಹೆಸರು ಹೇಳಂದ್ರೆ ಹೇಳ್ತೇನೆ, ಯಾಕೆ 5-6 ಹೆಸರು ಅವ್ರಿ. ಇವ್ರನ್ನೂ ಕೂಡ ಸೇವೆಯಿಂದ ವಜೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇವತ್ತು ಈ ಸುದ್ದಿಗೋಷ್ಠಿ ಮುಖಾಂತರ ಈ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗಮನಕ್ಕೆ ತರ್ಲಕ್ಕೆ ಬಯಸೋದೇನಂದ್ರೆ, ಏನಿವರು ಈ ಹಿಂದುಳಿದ ವರ್ಗಗಳು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಏನು ಸಂಗೀತ ಎಸ್ ಬಿರಾದರ್ ಅಂತೇಳಿ ಇರ್ತಾರ, ಈ ಬಾಲಕಿಯರಿಗೆ ಮತ್ತು ಬಾಲಕರುಗಳಿಗೆ ಎಲ್ಲ ವಸತಿ ನಿಲಯಗಳಿಗೆಲ್ಲ ಏನು ಸರಬರಾಜು ಎಲ್ಲ ಸಾಮಗ್ರಿಗಳು ಆಗಲಿ, ಊಟದ ಧಾನ್ಯದ ಸಾಮಗ್ರಿಗಳಾಗಲಿ ಕರೆಕ್ಟಾಗಿ ಸರ್ಕಾರದಿಂದ ಯಾವುದು ಬರ್ತದ ಒಳ್ಳೊಳ್ಳೆ ಆಹಾರಗಳು ವಿತರಣೆ ಮಾಡ್ಬೇಕಂತೇಳಿ ಸರ್ಕಾರದ ಆದೇಶ ಇರ್ತದ. ಆದ್ರೆ ಈ ಸರ್ಕಾರ ನಿಯಮಾವಳಿಗಳೆಲ್ಲ ಗಾಳಿಗೆ ತೂರಿ ಮಕ್ಕಳು ಕಡಿಮೆ ಇದ್ರೂ ಸಹ ಕೂಡ ಎಲ್ಲ ಕರೆಕ್ಟಾಗಿದ್ದಾರೆ ಅಂತ ಹೇಳ್ಬಿಟ್ಟು ಹಾಜರಾತಿಗಳು ಡೂಪ್ಲಿಕೇಟ್ ಸಿಹಿ ಮಾಡಿ ಆಯಿತು. ಈ ಸರ್ಕಾರದ ಕಣ್ಣಿಗೆ ಏನು ಮಣ್ಣು ಹಚ್ಚುವಂಥ ಕೆಲಸ ಏನು ಈ ಹಿಂದುಳಿದ ವರ್ಗಗಳ ಇಲಾಖೆ ಕಲ್ಯಾಣ ಇವರ ಕಲ್ಯಾಣಾಧಿಕಾರಿಗಳು ಏನು ಮಾಡ್ತಾರ, ಇದು ತೀವ್ರವಾಗಿ ನಾವು ಖಂಡಿಸ್ತೇವೆ. ಈ ಮುಂದೆ ಬರುವಂಥ ದಿನಗಳಲ್ಲಿ ಈಗ ಇಂಥದಕ್ಕೆ ಇದು ಮೇಲಧಿಕಾರಿಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳು ಇದು ನೋಡಿ ಇದ್ರ ಮೇಲೆ ಆ್ಯಕ್ಷನ್ ತಗೊಂಡು ಸಂಬಂಧಪಟ್ಟನವ್ರು ಯಾರು ಅವರು ಮೇಡಮ್ ಅವ್ರಿಗೆ ಏನದಂದ್ರೆ ಅಮಾನತುಗೊಳಿಸ್ಬೇಕು. ಯಾವ್ಯಾವ ಸಿಬ್ಬಂದಿಗಳು ಎಲ್ಲೆಲ್ಲಿ ಕಾರ್ಯನಿರ್ವಹಿಸ್ಬೇಕು ಅಲ್ಲೆಲ್ಲಿ ಮಾತ್ರ ಕಾರ್ಯನಿರ್ವಹಿಸ್ಬೇಕು. ಈ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಮೇಲೆ ಕ್ರಮ ತಗೊಳ್ಳಿಲ್ಲ ಅಂದ್ರೆ ಮುಂದೆ ಬರುವಂಥ ದಿನದಲ್ಲಿ ಭಾಳ ಉಗ್ರವಾದ ಹೋರಾಟ ಮಾಡಬೇಕಾಗ್ತದೆ ಅಂತ ಹೇಳ್ಬಿಟ್ಟು ಈ ಒಂದು ಪತ್ರಿಕಾಗೋಷ್ಠಿಗಳ ಮುಖಾಂತರ ಮೇಲಧಿಕಾರಿಗಳ ಗಮನಕ್ಕೆ ತರಲು ಬಯಸ್ತಾ ಇದ್ದೀವಿ. ನನ್ನ ಹೆಸರು ಸಂಗಮೇಶ್ ಬಾಯ್ದೊಡ್ಡಿ ಅಂತೇಳಿ.
ಇವ್ರ ಮೇಲೆ ಕಾನೂನು ಇವ್ರದ್ದು ಏನದ, ಇವ್ರದ್ದು ಒಂದು ಇದು ಅದ ಸರ್, ಏನು ವಿತರಣೆ ಮಾಡ್ಲತ್ತಾರಲ್ಲ ಇಲ್ಲಿ ಲೋಕಲ್ ಏನು ಬಸವ ಕಲ್ಯಾಣ ತಾಲೂಕು, ಅದು ಕಾನೂನು ಬಾಹಿರವಾಗೇ ಮಾಡತ್ತಾರ. ಮತ್ತು ಮ್ಯಾಗಿನ ನಾವು ಕೆಲವೊಂದು ಹಾಸ್ಟೆಲ್ಗಳಿಗೆ ವಿಸಿಟ್ ಮಾಡಿದ್ದೇವೆ ಸರ್. ಅದಕ್ಕೆ ಏನು ಉತ್ತಮ ಮಟ್ಟದ ಏನು ಗುಣಮಟ್ಟದ ಏನು ಆಹಾರ ಸರಬರಾಜು ಮಾಡ್ಲತ್ತಿಲ್ಲ. ನಾವು ಕೆಲವೊಂದು ಇದಕ್ಕೆ ಹಾಸ್ಟೆಲ್ಗಳಿಗೆ ವಿಸಿಟ್ ಮಾಡಿದೆವು. ಅದು ಎದಕ್ಕೆ ಬರಲ್ದಂಗೆ ರೇಷನ್ ಅಕ್ಕಿಗಳು ಅದಕ್ಕೆ ಯಾಕೆ ಸಿಕ್ಕತ್ತೆ ಮನಸ್ಸಿಗೆ, ಅವ್ರಿಗೆ ಏನು ಅನುಕೂಲ ಆಯ್ತು, ಅವ್ರಿಗೆ ಎಷ್ಟು ಅಮೌಂಟ್ ಜಾಸ್ತಿ ಅಮೌಂಟ್ ಎಲ್ಲಿ ಉಳಿತದ, ಅದು ಸಸ್ತ ತರೋದು ಅಲ್ಲಿ ಹಾಕೋದು, ಮಕ್ಕಳದು ಆಹಾರ ಮೇಲೆ ಭೀ ಅದೇನು ಅವ್ರ ಊಟದ ಮೇಲೆ ಏನು ಇವರು ಲೂಟಿ ಮಾಡತ್ತಾರ, ಅದಕ್ಕೆ ಇದು ನಾವು ಖಂಡಿಸ್ತೇವೆ. ಮತ್ತು ಮ್ಯಾಗಿಂದ ಮಂಜುನಾಥ್ ಅಂತೇಳಿ ಇವರು ಬೆಂಗಳೂರ್ದಾಗೆ ಉಳ್ಕೋತಾರೆ. ಅವ್ರು ಬಂದು ಪ್ರತಿಯೊಂದು ಹಾಸ್ಟೆಲ್ಗೆ ಬಂದು ಒಂದು ಹುಡುಗರು ಸರಿ, ಒಂದು ಎರಡು ಹುಡುಗರು ಮತ್ತು ಒಂದು ವಾರ್ಡನ್ ಸರಿ ರೇಷನ್ ಕೊಟ್ಟು ಅವ್ರ ಸಿಗ್ನೇಚರ್ ತೊಗೊಂಡು ಮತ್ತು ಅವ್ರದ್ದು GPS photo ತೊಗೊಂಬೋದು ಒಂದು ಆದೇಶ ಅದ ಆಯುಕ್ತರದು. ಆದ್ರೂ ಕೂಡ ಅವೆಲ್ಲ ಗಾಳಿಗೆ ತೂರ್ಯಾರ ಇವರು. ಅದಕ್ಕೆ ಅವ್ರದ್ದು ಏನು ಇದು ಅದ ಪರವಾನಗಿ, ಅದು ಕಪ್ಪು ಪಟ್ಟಿಯಲ್ಲಿ ಸೇರಿಸ್ಬೇಕು. ಮತ್ತು ಇಲ್ಲಿ ಲೋಕಲ್ದವರು ಏನು ಬಸವ ಕಲ್ಯಾಣ ಇಲ್ಲಿ ತಾಲೂಕು ಅವ್ರೇನು ವಿತರಣೆ ಮಾಡ್ಲತ್ತಾರ, ಅವ್ರದ್ದು ಏನು ವಿತರಣೆ ಮಾಡ್ತಕ್ಕಂಥ ಅವ್ರದ್ದು ಇದ್ರ ಮೇಲೆ ಅವ್ರದ್ದು ಕಪ್ಪು ಪಟ್ಟಿಯಲ್ಲಿ ಸೇರಬೇಕು ಮತ್ತು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು ಅಂತೇಳಿ ಈ ನಮ್ಮದು ಒಂದು ಬೇಡಿಕೆ ಅವ್ರಿಗೆ.
ಈಗ ಮಂಜುನಾಥ್ ಅವ್ರು ಬಂದು.